ಭಯ ಎದಕ್ಕೋ ಕಾಡುವುದಿಲ್ಲ ಬೇಡುವುದಿಲ್ಲ, ಯಾರ ಭಯ ಎದಕ್ಕೋ ಕೊಡುವುದಿಲ್ಲ ತಗೊಳ್ಳುವುದಿಲ್ಲ,
ಯಾರ ಭಯ ಎದಕ್ಕೋ ಕಾಡೋದಿಲ್ಲ ಬೇಡುವುದಿಲ್ಲ, ಯಾರ ಭಯ ಎದಕ್ಕೋ ಕೊಡುವುದಿಲ್ಲ ತಗೊಳ್ಳುವುದಿಲ್ಲ, ಯಾರ ಭಯ ಎದಕ್ಕೋ.
ಉದ್ರಿ ಇಲ್ಲ ರೋಕವೂ ಇಲ್ಲ ಕೀಲಿ ಬಾಗಿಲಕೋ,
ಉದ್ರಿ ಇಲ್ಲ ರೂಪವೂ ಇಲ್ಲ
ಕೀಲಿ ಬಾಗಿಲಕೋ, ಛಿದ್ರ ಇಲ್ಲ ಭದ್ರವೂ ಇಲ್ಲ ಇಲ್ಲ ಎಡಬಲಕೋ, ಛಿದ್ರ ಇಲ್ಲ ಭದ್ರವೂ ಇಲ್ಲ ಇಲ್ಲ ಎಡಬಲಕೋ,
ಕೊಡುವುದಿಲ್ಲ ತಗೊಳ್ಳುವುದಿಲ್ಲ, ಯಾರ ಭಯ ಎದಕ್ಕೋ ಕಾಡೋದಿಲ್ಲ ಬೇಡುವುದಿಲ್ಲ, ಯಾರ ಭಯ ಎದಕ್ಕೋ ಕೊಡುವುದಿಲ್ಲ ತಗೊಳ್ಳುವುದಿಲ್ಲ, ಯಾರ ಭಯ ಎದಕ್ಕೋ.
ಅಂಗ ಇಲ್ಲ ಸಂಘವೂ ಇಲ್ಲ ಲಿಂಗದ ಹಂಗ್ಯಾದಕೋ, ಅಂಗ ಇಲ್ಲ ಸಂಘವೂ ಇಲ್ಲ ಲಿಂಗದ ಹಂಗ್ಯಾದಕೋ, ಹ್ಯಾಂಗೋ ಹ್ಯಾಂಗೋ ಹ್ಯಾಂಗಾದ ಬಳಿಕ ಇನ್ನೇ ನಿನ್ನೆ ನ್ಯಾದಕೋ, ಹ್ಯಾಂಗೋ ಹ್ಯಾಂಗೋ ಹ್ಯಾಂಗಾದ ಬಳಿಕ ಇನ್ನೇ ನಿನ್ನೆ ನ್ಯಾದಕೋ,
ಕೊಡುವುದಿಲ್ಲ ತಗೊಳ್ಳುವುದಿಲ್ಲ, ಯಾರ ಭಯ ಎದಕ್ಕೋ ಕಾಡೋದಿಲ್ಲ ಬೇಡುವುದಿಲ್ಲ, ಯಾರ ಭಯ ಎದಕ್ಕೋ ಕೊಡುವುದಿಲ್ಲ ತಗೊಳ್ಳುವುದಿಲ್ಲ, ಯಾರ ಭಯ ಎದಕ್ಕೋ.
ಓಟಿಲ್ಲ ತೊಟ್ಟಿಲ್ಲ ಕೊಟ್ಟಿಲ್ಲ ಕೊಂಡಿಲ್ಲ ಮೂಕೋ, ಹುಟ್ಟಿಲ್ಲ ತೊಟ್ಟಿಲ್ಲ ಕೊಟ್ಟಿಲ್ಲ ಕೊಂಡಿಲ್ಲ ಮೂಕೋ, ಬಿಟ್ಟ ಹೆಣ್ಣಿನ ಸುದ್ದಿಯ ಬೆಳತನ ಮಾತಾಡು ಯಾಕೋ, ಬಿಟ್ಟ ಸುಳಿ ಸುದ್ದಿಯ ಬೆಳತನ ಮಾತಾಡು ಯಾಕೋ,
ಕೊಡುವುದಿಲ್ಲ ತಗೊಳ್ಳುವುದಿಲ್ಲ, ಕಾಡೋದಿಲ್ಲ ಬೇಡುವುದಿಲ್ಲ, ಯಾರ ಭಯ ಎದಕ್ಕೋ.
ಏನಂತಾನ ಕವಿ?
ಏನಂತಾರ್ರಿ?
ಹುಟ್ಟಿಲ್ಲ ತೊಟ್ಟಿಲ್ಲ ಕೊಟ್ಟಿಲ್ಲ ಕೊಂಡಿಲ್ಲ ಮೂಕೋ, ಬಿಟ್ಟ ಸುಳಿ ಸುದ್ದಿ ಬೆಳತನ ಮಾತಾಡೋದು ಯಾಕೋ ಅಂತ ಕೇಳ್ತಾನ.
ಹೌದಲ್ರಿ.
ಅದಕ್ಕ ಸುಳ್ಳು ಅಂದ ಕೂಡಲೇ ಒಳಗಿನ ಸುಳ್ಳೆಲ್ಲ, ಈ ಶರೀರ ಅನ್ನುವಂಥದ್ದು ಹುಟ್ಟವನು ನಾನಲ್ಲ ತೊಟ್ಟವನು ನಾನಲ್ಲ ಅಂತ ಜೀವ ಹೇಳ್ತದ.
ಹೌದ್.
ಈ ಶರೀರನಂಥದ್ದು ಹುಟ್ಟವನು ನಾನಲ್ಲ ತೊಟ್ಟವನು ನಾನಲ್ಲ, ಬಾಲ್ಯ ಬಂದ್ರೆ ಪ್ರಾಯ, ಪ್ರಾಯ ಬತ್ತಂದ್ರ ಮುಪ್ಪ, ಮುಪ್ಪ ಬತ್ತಂದ್ರ ಇದು ಸುಡುಗಾರಕ್ಕೆ ಹೋಗ್ತೈತೆ ಅಂತ. ಈ ಶರೀರ ಎಂಬುವಂಥದ್ದು ಸುಳಿ ಎಷ್ಟು ಸಿಂಗಾರಿದ್ರು ಒಮ್ಮೆ ಮಣ್ಣಾಗ ಹೋಗ್ತೈತೆ ಅಂತ ಕವಿ ಹೇಳ್ಯಾನ.
ಹೌದಲ್ರಿ ಹೇಳ್ಯಾರ.
ಈ ಬಿಟ್ಟ ಸುಳಿ ಸುದ್ದಿ ಬೆಳತಾನ ಮಾತಾಡೋದು ಯಾಕು ಅಂತೇಳಿ.
ಹೌದ್.
ಈ ಶರೀರದ ಹಂಗೆ ಬಿಟ್ಟವ ಇದಕ್ಕೆ ಹಿಂಗೆ ಹೇಳ್ತಾನ ಕವಿ.
ಹೌದ್ ಹೌದ್.
ಇವ್ರು ಹೇಳ್ತಾರ ನನ್ನ ಒಳಗೆ ಶರೀರ ಅಂತ.
ಹೌದಲ್ರಿ.
ಕೂತಾನ ಒಳಗೆ ಸೇರಿಸೋಣ.
ಹೌದ್.
ಸಂಜೆ 5ರ ತನಕ ಸೇರಿಸುವ ನೀ. ಹೌದು.
ಏನ್ ಹಿಡ್ಕೊಂಡ್ ತಂದವ್ರಪ್ಪ ಹೆಂಗ್ ಕೂತ ನೋಡ್ರಿ.
ಕೊಡುವುದಿಲ್ಲ ತಗೊಳ್ಳುವುದಿಲ್ಲ,
ಯಾರ ಕಾಡೋದಿಲ್ಲ ಬೇಡುವುದಿಲ್ಲ ಯಾರ ಭಯ ಎದಕೋ, ಕೊಡುವುದಿಲ್ಲ ತಗೊಳ್ಳುವುದಿಲ್ಲ ಯಾರ ಭಯ ಎದಕೋ, ಕಾಡೋದಿಲ್ಲ ಬೇಡುವುದಿಲ್ಲ ಯಾರ ಭಯ ಎದಕೋ, ಕೊಡುವುದಿಲ್ಲ ತಗೊಳ್ಳುವುದಿಲ್ಲ ಯಾರ ಭಯ ಎದಕೋ, ಕಾಡೋದಿಲ್ಲ ಬೇಡುವುದಿಲ್ಲ ಯಾರ ಭಯ ಎದಕೋ.
ಹಾಡವರಿಲ್ಲ ಕೇಳವರಿಲ್ಲ ಲಾಕೋ ಕುಡಿಯೇಕೋ, ಹಾಡವರಿಲ್ಲ ಕೇಳವರಿಲ್ಲ ಲಾಕೋ ಕುಡಿಯೇಕೋ.
ಏಕೋ ಹಾಡೋರಿಲ್ಲ ಕೇಳವರಿಲ್ಲ ಲಾಖೋ ಕೋಡಿ ಏಕೋ.
ಏನಂತಾನ ಕವಿ?
ಏನಂತಾರ್ರಿ?
ಹಾಡವ್ರಿಲ್ಲ ಕೇಳವ್ರಿಲ್ಲ ಅಂದ ಕೂಡಲೇ ಮೌಲಾ ಸಾಬ್ ಹಾಡಾಕತ್ತಾನ, ಇಷ್ಟು ಮಂದಿ ಮುಂದೆ ಕೂತೇವು ಕಾಣಂಗಿಲ್ಲ ನೀವ್ರು ಅಂತಂದಾರ್ತೀನಿ ಮೂರು ಮಂದಿ.
ಹೌದಲ್ರಿ.
ಹಾಡವ್ರು ಇಲ್ಲಿರೋರಲ್ಲ, ಕೇಳೋರು ಇಲ್ಲಿರೋರಲ್ಲ ಇವ್ರ.
ಹೌದ್.
ಲಾಕೋ ಕೂಡಿ ಏಕಾಗಿ ಒಮ್ಮೆ ಹೋಗ್ತದ ಅಂತ ಹೇಳ್ತಾನ.
ಹೌದ್ ಹೌದ್.
ಏಸು ಮಂದಿ ಇಂಥವ್ರು ನಮ್ಮಂಥವ್ರು ಮಣ್ಣು ಗೂಡಿ ಹೋಗಿಲ್ಲ ಇದ್ರಾಗ ಏಸೋ ಮಂದಿ. ಅದಕ್ಕೆ ಹೇಳ್ತಾನ ಕಬೀರದಾಸ್ ಏನಂತಾರ?
ಏನಂತಾರ್ರಿ?
ಖುದಾ ದೇನೆ ठहरा तो छप्पड़ फाड़ कर देता है, लेने ठहरा तो ಚಮಡಿ ಕಾಡ್ ಕರ್ ಲೇತಾ है ಅಂತ.
ಹೌದ್ ಹೌದ್.
ಭಗವಂತ ಕೊಡ್ಲಾಕ ನಿತ್ತಂದ್ರ ಮೂಲ ಹರಿದು ಕೊಡ್ತಾನ, ತಗೊಳಾಕ ನಿತ್ತಂದ್ರ ತಗಲು ಸುಳ್ಳು ತಗೋತಾನ ಅಂತ ಹೇಳ್ತಾನ.
ಹೌದ್. ಹೌದಲ್ರಿ.
ಅದು ಹೆಂಗ್ ತಗೋತಾನಂದಿನಿ?
ಅದು ಹೆಂಗ್ರಿ ಮಾಸ್ತರ?
ಯಾವಾದ್ರೆ ಒಂದು ಜಾತ್ರೆ ನಡೆದಿತ್ತು ತಿಳ್ಕೊ.
ಹೌದ್.
ದೇವ್ರದ್ದು ಈ ಸದ್ದ ಹಾಲಾಳಾಗು ಬಸವೇಶ್ವರ ಜಾತ್ರೆ ಮಾಡ್ತಾರ, ಅನೇಕ ಮಂದಿ ಮಾಡ್ತಾರ.
ಹೌದ್.
ಏ 500 ರೂಪಾಯಿ ಕೊಡು ಪಟ್ಟಿ ದೇವ್ರ ಜಾತ್ರೆ ಮಾಡಾಕತ್ತೇವ ತಂದು ಕೂಡಲೇ ಓ ಊರಾಗ ಬೆರಿಕಿರ್ತಾನವ.
ಹೌದ್ ಹೌದ್.
ಏ ಆ ಜಾತ್ರೆ ತಗೊಂಡು ನಾ ಏನು ಮಾಡವ, ಆ ದೇವ್ರ ತಗೊಂಡು ನಾ ಏನು ಮಾಡವ, ನಾ ಕೊಡಂಗಿಲ್ಲ ಹೋಗತ್ತಾನವ.
ಹೌದ್. ಹೌದ್ ಹೌದ್.
ಅಂಥವ್ರು ಏನು ಮಾಡ್ತಾನ ದೇವ್ರಿಗೆ ಗೊತ್ತೈತನ?
ಏನ್ ಮಾಡ್ತಾರ್ರಿ?
ಒಂದು ದವಾಖಾನಿ ಒಳಗೆ ಹೊಗಿಸಿ ಹೊರಗೆ ತೆಗೆದ್ರೆ 20,000 ಆಗ್ತದೆ ಬಿಲ್, ಸುಮ್ಮ 500 ರೂಪಾಯಿ ಕೊಡೋದಂಗೆ.
ಹೌದ್ ಹೌದ್.
ಅದಕ್ಕೆ ಕಬೀರದಾಸ್ ಹೇಳ್ತಾನ, ಖುದಾ ದೇನೆ ಠೇರಾ ತೋ ಚಪ್ಪಡ್ ಪಾರ್ ಕರ್ ದೇತಾ ಹೈ, ಲೇನೆ ಠೇರಾ ತೋ ಚಮಡಿ ಕಾಡ್ ಕರ್ ಲೇತಾ ಹೈ ಅಂತ.
ಹೌದ್.
ಇಲ್ಲಿ ಸುಮ್ಮ ಕುಡ್ದಲ್ದೆ ಅಲ್ಲಿ ಕಾಲು ಬಿದ್ದು ಕುಟ್ಟು ಬರೋದಕ್ಕದ ಮತ್ತೆ ಹೊಳ್ಳಿ ನೀ ತಗೋಯಪ್ಪ ಉಳಿಸ್ ನಮ್ಗತ್ತೇಳಿ.
ಹೌದ್ ಹೌದ್. ಹೌದ್.
ಅದಕ್ಕೆ ಸಿರಿ ಬಂದ ಕಾಲಕ್ಕೆ ಕರೆದು ದಾನವು ಮಾಡು, ದಾನ ಧರ್ಮ ಪುಣ್ಯ ಪರೋಪಕಾರ ಮಾಡಿದರೆ ಬಡತನ ಬರುವುದು ನೋಡು ಅಂತ.
ಹೌದ್ ಹೌದ್.
ನಿನಗೆ ಭಗವಂತ ಕೊಟ್ಟಾನಂದ್ರ ಸ್ತ್ರೀ ಸಂಪದ ದಾನ ಧರ್ಮ ಬಡವರಿಗೆ ಪುಣ್ಯ ಪರೋಪಕಾರ ಮಾಡ, ಮತ್ತ ನಿನಗೆ ಕೊಡೋದು ನೀಡ್ಲಿಕ್ಕಂದ್ರೆ ನೀ ಭಿಕ್ಷೆ ಬೇಡ ಮತ್ತಾಗ್ತಿ ಅಂತ ಹೇಳ್ತಾನ.
ಹೌದ್. ಹೌದಲ್ರಿ.
ಈ ಸದ್ದ ಈ ಪೌಡಪ್ಪ ಮುತ್ಯಾಂದು ಮತ್ತ ಈ ಶಾಂತವಾಯಿದು ಇವ್ರು ಪುಣ್ಯತಿಥಿ ಇತ್ತಾರ ಇಲ್ಲಿ ಹಾಲಾಳಿ ಜಾತ್ರೆ ಒಳಗ ಇಲ್ಲಿ ತೋಟದಾಗ.
ಹೌದ್. ಹೌದ್.
ಇದು ಇಡ್ಲಾಕ ಕಾರಣ ಏನೈತಿ? ಯಾತರ ಗೊಸ್ತವಾಗಿ ಇಟ್ಟವ್ರ.
ಹೌದ್.
ನಾವು ಎಷ್ಟು ಮಂದಿ ಇಲ್ಲಿ ಪ್ರಸಾದವನ್ನು ಮಾಡ್ತೀವಲ್ಲ, ಈ ಊಟ ಮಾಡಿದ ಪುಣ್ಯ ಇವರಿಬ್ಬರಿಗೆ ಹೋಗಿ ಹೊರ್ತದ ಪುಣ್ಯ.
ಹೌದ್ ಹೌದ್.
ಅದಕ್ಕೆ ಅವರು ಪುಣ್ಯ ಸ್ಮರಣೆ ಅಂತ ಇಟ್ಟರು ಅದಕ್ಕೆ ಹೆಸರ. ಯಾಕಂದ್ರೆ ಎಷ್ಟು ಮಂದಿ ಊಟ ಮಾಡ್ತಾರ ಅವರೆಲ್ಲ ಎಷ್ಟು ಅವ್ರು ಆನಂದ ಆಗ್ತಾರಲ್ಲ, ಈ ಪುಣ್ಯ ಹೋಗಿ ಇವ್ರಿಗೆ ತಲುಪ್ತದ.
ಹೌದ್.
ಅದಕ್ಕೆ ಹೇಳ್ತಾರೆ ಎಲ್ಲ ಧರ್ಮದೊಳಗೆ ಇದು ಪುಣ್ಯದ ಕಾರ್ಯ ಮಾಡೋದದ, ಇಸ್ಲಾಂ ಧರ್ಮದೊಳಗೆ ಸುದೇಕದ ಇದು.
ಹೌದ್ ಹೌದ್.
ಯಾಕಂದ್ರೆ ಯಾರೇ ಅವ್ರು ತೀರ್ಕೊಂಡಿದ್ರೆ ಇಸ್ಲಾಂ ಧರ್ಮದ ಮ್ಯಾಗ ಅವ್ರ ಹೆಸರ ಮ್ಯಾಗೆ ಅರಿವಿ ಹಂಚಿಡಿ ದಾನ ಧರ್ಮ ಅನ್ನ ಮಾಡ್ತಾರ, ಅದ್ರ ಪುಣ್ಯ ಅವರಿಗೆ ಹೋಗ್ತದೆ.
ಹೌದ್.
ಅದಕ್ಕೆ ಇದಕ್ಕೆ ಪುಣ್ಯತಿಥಿ ಅಂತ ಹೆಸರಿಟ್ಟಾರ. ಅನೇಕ ಮಂದಿ ಮಹಾತ್ಮರಾಗಿ ಏನು ಹೋದ್ರಲ್ಲ, ನಾವು ಜಾತ್ರೆ ಕೇತ್ರಿಗಳನ್ನ ಮಾಡಬೇಕಾಗಿದ್ರ ಮಹಾತ್ಮರ ಕಾರ್ಯಗಳನ್ನೇ ಬೇರೆ, ಇವರು ಸಂಸಾರಿಕರ ಕಾರ್ಯಗಳನ್ನೇ ಬೇರೆ.
ಹೌದಲ್ರಿ.
ಅದಕ್ಕೆ ಮಹಾತ್ಮರು ನಮ್ಮನ್ನು ಉದ್ಧಾರ ಮಾಡ್ತಾರೆ. ಇವರೇನು ಅನೇಕ ಮಂದಿ ಮಹಾತ್ಮರಾಗಿ ಹೋದ್ರಲ್ಲ, ಶಿವಧ್ಯಾನವನ್ನು ಮಾಡಿ ಶಿವನ ಚರಣ ಸನ್ನಿಧಾನದಲ್ಲಿ ಸನೆ ಇರ್ತಾರ ಅವ್ರ.
ಹೌದ್.
ಅವರು ಕೆಲಸ ನಮ್ದು ಅವ್ರದ್ದು ನೆನೆಸಿದ್ರೆ ನಮಗೆ ಕೆಲಸ ಆಗ್ತದೆ, ಇಲ್ಲಿಕಂದ್ರೆ ಕೆಲಸ ಆಗಂಗಿಲ್ಲ.
ಹೌದು ಹೌದು.
ಯಾಕಂದ್ರೆ ನಮಗೆ ಶಿವಧ್ಯಾನ ಮಾಡ್ಲಾಕ ಟೈಮ್ ಇಲ್ಲ. ಈಗೇ ಸಂಜೆ 5 ತನಕ ಕುಂದ್ರಾಕ ಟೈಮ್ ಇಲ್ಲ, ಈಗ ಶಿವಧ್ಯಾನ ಮಾಡಕ್ಕೆ ಯಾವಾಗ ಟೈಮ್ ಇರ್ಬೇಕು?
ಹೌದಲ್ರಿ.
ಅದಕ್ಕೆ ನಾರದ ಮಹರ್ಷಿಗಳು ಹೇಳ್ತಾರ, ನೋಡು, ಜಪ ತಪತಿಗಳನ್ನ ಕೃತಾಯುಗದಲ್ಲಿ ಮಂತ್ರಶಕ್ತಿ ತಂತ್ರ ಅಂತ್ರ ವಿಗಗಳನ್ನು ಗತಿಸುವುದು ಈ ಕಲಿಯುಗದಲ್ಲಿ ಇವರಿಗೆ ಮೋಕ್ಷ ಹೆಂಗ ಆಗ್ಬೇಕಂತ ಕೇಳ್ತಾನ.
ಏನ್ ಹೇಳ್ತಾರ್ರಿ? ಹೌದ್.
ಆವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಾರ, ಎಷ್ಟು ಮಂದಿ ಮಹಾತ್ಮರಾಗಿ ಹೋದ್ರು, ಎಷ್ಟು ಮಂದಿ ಕಾರ್ಯ ಸಾಧುರು ಸತ್ಪುರುಷರನ್ನಾಗಿ ಹೋಗಾರಲ್ಲ, ಅವರು ನಾಮವ್ರತಗಳನ್ನು ನೋಡಿದ್ರೆ ಇವ್ರ ಜನ್ಮವನ್ನು ಮೋಕ್ಷ ಆಗ್ತದ ಅಂತ ಹೇಳಿದ್ರ.
ಏನಂತಾರ್ರಿ? ಹೌದ್ ಹೌದ್.
ಅಂದ್ರೆ ಅಷ್ಟು ಸರಳ ನಮಗಿಟ್ಟಾರ ಅವ್ರು. ಯಾಕಂದ್ರ ಒಂದು ದಿವಸ ಇವರು ಶಿವನಾಮ ಸ್ಮರಣೆ ಮಾಡಿದ್ರೆ ಒಂದು ವರ್ಷದ ಪಾಪವನ್ನು ನಾಶ ಆಗಿ ಹೋಗ್ತಾವ ಇವರು ಅಂತ ಹೇಳಿದ.
ಹೌದ್.
ಅದಕ್ಕಲ್ಲೇ ಭಜನೆ, ಕೀರ್ತನೆ, ಡೊಳ್ಳಿನ ಪದ, ಗೀಗಿ ಪದ ಇವು ಫೋನ್ ತಿಥಿ ಒಳಗಾಗ್ಲಿ ಜಾತ್ರೆ ಒಳಗೆಲ್ಲ ಹಾಕಿ ಹಚ್ಚಿ ಅವ್ರಿಗೆ ಕೇಳ್ತಾರ.
ಹೌದ್.
ಯಾತ್ರೆಗೋಸ್ಕರವಾಗಿ ನಾವು ಹಾಡಿದ ಶಬ್ದ ಒಂದರೆ ಅವ್ರ ಸಂಸಾರದಲ್ಲಿ ಬರ್ಬೇಕು.
ಹೌದ್.
ಮತ್ತು ನಾವೊಂದು ಹಲಕಟ್ಟು ನಾವು ಆಕಿಗೆ ಬೈದೀವಿ, ಆಕಿ ಒಂದು ನಾಲ್ಕು ಹಲಕಟ್ಟು ನಮಗೆ ಬೈದು ಹೋದ್ರೆ ಅವ್ರ ರೊಕ್ಕ ಮತ್ತೆ ದವಾಖಾನಿಗೆ ಅವು.
ಹೌದಲ್ರಿ.
ಯಾಕಂದ್ರೆ ಒಂದರೆ ಉಪಯೋಗ ಆಗಬೇಕು ಅವ್ರ ಸಂಸಾರದಲ್ಲಿ ಒಂದು ಶಬ್ದ ಬಿಟ್ಟಿದ್ದ.
ಹೌದ್.
ಅದಕ್ಕೆ ನಮ್ಮ ಮನೆಗೆ ನೀವು ಬಂದಿರಿ, ನಿಮ್ಮ ಮನೆಗೆ ನಾವು ಬಂದಿಲ್ರಿ ಅಂತ ಹೇಳಿದ್ರು ಪುರಾಣಿಕವಾಗಿ ಆಧಾರ ಕೊಟ್ಟಿನಿ ನಿನಗೆ.
ಹೌದ್.
ನಮ್ಮ ಜಮದಗ್ನಿ ಮಹರ್ಷಿ ತಪಸ್ಸರಿ ಕೂತಿದ್ದ, ರೇಣುಕಾ ಎಲ್ಲಮ್ಮ ಕರೆದಿದ್ದಿಲ್ಲ.
ಹೌದ್.
ಮತ್ತೆ ರೇಣುಕಾ ಎಲ್ಲಮ್ಮನೆ ಬಂದು ಲಗ್ನ ಮಾಡ್ಕೋತೀನಿ ಅಂದ್ರು, ಏನು ಜಮದಗ್ನಿ ನೀನು ಎದ್ದು ಹೋಗಿ ಗುಡ್ದ ಅಂತ ನೀನು ಲಗ್ನ ಮಾಡ್ಕೋತೀನಿ ಬಾ ಅಂದ ಅಂದಿಲ್ಲ.
ಹೌದ್.
ನಿನಗೆ ಲಗ್ನ ಮಾಡ್ಕೋತೀನಿ ಅಂತ ರೇಣುಕಾ ಎಲ್ಲಮ್ಮನೇ ಬಂದಾಳೆ ಅಲ್ಲಿ ಜಮದಗ್ನಿ ಬಲಿ. ಇದು ಪುರಾಣಿಕ ಆಧಾರವಾಗಿ, ಇದೇನು ಲೇಖ, ಇದೇನು ನಮ್ಮ ಬಾಯಿ ತುಂಡಿ ಅಲ್ಲ. ಅವ ನನ್ನ ಕಟ್ಕೊಂಡು ಏನು ಸುಖ ಪಡ್ತಿ, ದೊಡ್ಡ ರಾಜಾಗ ನೋಡಿ ಮದುವೆ ಮಾಡ್ಕೋ, ಹೋಗಿ ಆರಾಮದಿಂದ ಇರು ಅಂತ ಹೇಳ್ದ. ರಾಜಾಗ ಮಾಡ್ಕೊಂಡ್ರೆ ರಾಣಿ ಆಗ್ತಿದ್ದಳು.
ಹೌದ್.
ಜಮದಗ್ನಿ ಮಹರ್ಷಿ ತಪಸ್ವಿಗಳಿಗೆ ಮಾಡಿಕೊಂಡ ಬಳಿಕ ದೇವಿ ಆಗ್ಲಾಕ ಮುಂದೆ ದಾರಿ ಅದಾವ. ಅದಕ್ಕೆ ಹಲವಾರು ರೂಪಗಳನ್ನು ಧಾರಣೆ ಮಾಡಬೇಕಾಗಿದ್ರ ನನ್ನ ಭಗವಂತ ಈ ಉದ್ಧಾರವನ್ನು ಮಾಡಿದ್ದಾನಂತ ನಾ ಹೇಳಿನ.
ಹೌದ್.
ಮತ್ತು ಮುಂದೆ ಅವ್ರದ್ದು ಏನದ ಅವ್ರ ಲೆಕ್ಕದ ಮ್ಯಾಗ ಅವ್ರದ್ದು ಬರಲಿ.
ಹೌದ್.
ಕೊಡುವುದಿಲ್ಲ ತಗೊಳ್ಳುವುದಿಲ್ಲ ಯಾರ
ಲಾ ಯಾರ ಭಯ ಎದಕೋ ಕಾಡೋದಿಲ್ಲ ಬೇಡುವುದಿಲ್ಲ, ಯಾರ ಭಯ ಎದಕೋ ಕೊಡುವುದಿಲ್ಲ ತಗೊಳ್ಳುವುದಿಲ್ಲ, ಯಾರ ಭಯ ಎದಕೋ ಕಾಡೋದಿಲ್ಲ ಬೇಡುವುದಿಲ್ಲ, ಯಾರ ಭಯ ಎದಕೋ.
ಏ ಹಾಡವ್ರಿಲ್ಲ ಕೇಳವರಿಲ್ಲ ಲಾಕೋ ಕುಡಿಯೇಕೋ, ಹಾಡವ್ರಿಲ್ಲ ಕೇಳವರಿಲ್ಲ ಲಾಕೋ ಕುಡಿಯೇಕೋ, ಪಡವಿಗಂದೆ ವಾಡಿ ಕೈ ಬಿಷ ಕೂಡಿದ ಪಶ್ಚಿಮಕೋ, ಪಡವಿಗಂದೆ ವಾಡಿ ಕೈ ಬಿಷ ಕೂಡಿದ ಪಶ್ಚಿಮಕೋ, ಕೊಡುವುದಿಲ್ಲ ತೋಳುವುದಿಲ್ಲ.
ಏಕೋ ಹಾಡೋರಿಲ್ಲ ಕೇಳವರಿಲ್ಲ ಯಾಕೋ ಕೊಡಿ ಏಕೋ ಕೋಡಿದ ಪಕ್ಷಿ ಮಾಕೋ ಕೊಡವಿ ಗಂದೆ ವಾಡಿ ಕೈ ವಿಷ ಕೋಡಿದ ಪಕ್ಷಿ ಮಾಕೋ ಕೊಡುವುದಿಲ್ಲ ತಗೊಳ್ಳುವುದಿಲ್ಲ, ಕಾಡೋದಿಲ್ಲ ಬೇಡುವುದಿಲ್ಲ, ಯಾರ ಭಯ ಎದಕೋ ಕೊಡುವುದಿಲ್ಲ ತಗೊಳ್ಳುವುದಿಲ್ಲ, ಯಾರ ಭಯ ಎದಕೋ ಕೊಡುವುದಿಲ್ಲ ತಗೊಳ್ಳುವುದಿಲ್ಲ, ಯಾರ ಭಯ ಎದಕೋ ಕಾಡೋದಿಲ್ಲ ಬೇಡುವುದಿಲ್ಲ, ಯಾರ ಭಯ ಎದಕೋ ಕೊಡುವುದಿಲ್ಲ ತಗೊಳ್ಳುವುದಿಲ್ಲ, ಯಾರ ಭಯ ಎದಕೋ.
ಇದು ಯಾರ್ದ್ರಿ ಹೆಸರು ಏನ್ರಿ?